Shantakka, Shantakka ಬಂದಿ? Shantakka ಬಂದಾಳ ನಮಗ ಏನ ತಂದಾಳ, Shantakka ಬಂದಾಳ ನಮಗ ಏನ ತಂದಾಳ, ಹಂಗ ಬಂದಾಳ ಇಲ್ಲ ಏನಾರ ತಂದಾಳ, ಹಂಗ ಬಂದಾಳ ಇಲ್ಲ ಏನಾರ ತಂದಾಳ, ಏನಾರ ತಂದಾಳೋ ಇಲ್ಲ ಹಂಡದಂತ ಕುಂಡಿ ಬಿಟ್ಕೊಂಡು ಹಂಗ ಬಂದಾಳ, ಮಗನ ಕೇಳ್ಯಾಳ ಇಲ್ಲ ಗಿಫ್ಟ ತಂದಾಳ, ಮಗನ ಕೇಳ್ಯಾಳ ನಮಗ ಗಿಫ್ಟ ತಂದಾಳ, ಬೆಂಗಳೂರಿಂದ ಬಂದಾಳ Shantakka ಏನ ತಂದಾಳ, ಬೂಟ ತಂದೇನ ನಿಮಗ ಬೂಟ ತಂದೇನ, ಕಾಲ್ಮರ್ಗಿ ಸರ ಮಾಡಿ ನಿಮ್ಮ ಕೊಳ್ಳಾಗ ಹಾಕ್ತೇನ, ಕಾಲ್ಮರ್ಗಿ ಸರ ಮಾಡಿ ನಿಮ್ಮ ಕೊಳ್ಳಾಗ ಹಾಕ್ತೇನ, ಊರ್ ಬೆಂಗ್ಳ್ಯಾರ ಬಾಯಿ ಮುಚ್ಕೊಂಡಿರಂಗಿಲ್ಲೇನ್ರೇ? ಏನ Shantakka, ನೀ ಬಂದಿ ಅಂತ ಅಷ್ಟು ಪ್ರೀತಿಯಿಂದ ನಾವು ಯಜ್ಞ ಬಿದ್ನೆ ಅಂತ ಓಡ್ ಬಂದನಿ ನಿನ್ ಮಾತಾಡ್ಸಕ, ನೀ ನೋಡಿದ್ರೆ ಹಿಂಗಂತೀಯಲ್ಲ Shantakka, ಯಾಕ ಏನಾತು? ಮತ್ತೇನಾ ಬೆಂಡ್ಲಿ, ನನಗ ಹಂಡದಂತ ಕುಂಡಿ ಬಿಟ್ಕೊಂಡು ಹಂಗ ಬಂದಾಳನ Shantakka ಅಂತೀಯಲ್ಲ ಮತ್ತೆ ಊರ್ ಬೆಂಡ್ಲಿ. ಅಲ್ಲಲ್ಲೇ ಆದ್ ಹೋಲಿ, ನನ್ನ ಮಗ ಯಾವಕಿನ ಇಟ್ಕೊಂಡಾನ, ಯಾವಕಿ ಕೂರ್ಟ ಅದ್ ಎಂತದ ಪೇರ್ ನಡ್ಸ್ಯಾನ ಅಂತೇಳಿ ಇಡೀ ಊರ್ ತುಂಬಾ ಸುದ್ದಿ ಹಬ್ಸಿಯಲ್ಲ, ನಿನ್ ಎದುರ್ಲೆ ಹೊಡಿಬೇಕು ಹೇಳು. ಆ ಸಗಣಿ ತಿನ್ನಕ್ಕೆ ಊರ್ ಸಗಣಿ ತಿನ್ನಕ್ಕೆ ತಣ್ಣ ಬಾಯಿ ಮುಚ್ಕೊಂಡಿರ್ಬಾರ್ದನ? ಹಂಗ ಹೇಳಿದ್ರೆ ಆ ಹುಡುಗಿ ಜೀವನ ಕತ್ತಿರ ನಂದು ಏನ್ ಗತಿ ಆಕತನದ ಸ್ವಲ್ಪರ ತಲೆಯಾಗ ಹೋಗ್ಬಾರ್ದ ನಿಮಗ. ಆ ಹೇಳ್ರಂಗಾರ ನೋಡೋಣ.
Shantakka ನಾನಲ್ಲವ ಎಲ್ಲ ಮಾಡಿದ್ ಗಿರ್ಜಿನ.
ನಾನನ ನಾನಲ್ಲ ನೀನ.
ನಾನನ ಅವ್ವ ಹೇಳೋದು ಬೇಡ ಹಂಗ ಅಂತ ನಾ ಅಂದಿದ್ದಕ್ಕೆ ಅಯ್ಯ ಹೇಳ್ಬೇಕು ಅದ ಹೆಂಗೆ ಆಕತಿ ಹೇಳುನ್ ಸುಮ್ನಿರು, ಆ ಎಲ್ಲ ಮಾತಾಡ್ಕೊಂತ ಏನಾರ ವಿಚಾರ ಬೇಕಲ್ಲಲೇ, ನಾವು ಮಾತಾಡನ್ ಬಿಡು ಏನಾಗೋದಿಲ್ಲ ಅಂದಕ್ಕೆ ನೀನು ಬೆಂಡ್ಲಿ.
ನೀನ
ನೀನ.
ಏ ಇಬ್ರು ಬೆಂಗ್ಳಾರ ಮಾಡ ಮಟ ಮಾಡಿ ಈಗ ನಾನಲ್ಲ ನೀನಲ್ಲ ನೀನ ನಾನ ಅಂತ ಒಬ್ರಿಗೊಬ್ರು ವಾದ ಮಾಡಕತ್ತೀರನ? ನಾನ್ ಬಸ್ ಇಳಿದ್ ಬರ್ ಬರ್ತಿದ್ದಂಗ ಆ ಕಿವುಡ್ ಕೆಂಪವ್ವ ಯವ್ವ ಏನ್ ನಾನು ಅಲ್ಲೇ ದಾರ ನಿಂದ್ರಿಸಿ ಕೇಳಕತ್ತಾಳವ. ಅವ್ವ ನಾವಲ್ಲವ ತಗ ಏನ ನಿನ್ನ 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 ತುಳ್ತಾ ತುಳಿಬೇಕು ನಿನ್ನ ಏನ ಇಲ್ಲ ಅಂದ್ರೆ ನೀವು ದಾರಿಗೆ ಬರ್ತೀರ ನೀವು ಬೆಂಗ್ಳಾರ ಮಂದಿ ಮನಿ ವಿಚಾರ ಏನ್ ಮಾತಾಡ್ಲೆ ಯಾರ್ದು ಏನ್ ಹೇಳಲೆ ಅಂತೇಳಿ ಕಾಯ್ತಿರ್ತೀರಿ ನೀವು ಬೆಂಗ್ಳಾರ್ ನೀವು. ಅಬ್ಬಾ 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 ನೀವೇನ್ ಹಗರಿಲ್ಲ ನೀವು. ನೀವು Shantakka ಅದ್ ನಾ ಹೇಳ್ಬೇಕಂತ ಹೇಳಲಿಲ್ಲ, ಮಾತ್ನ್ಯಾಗ ಸುಡ್ಗಾಡ್ ಗೊತ್ತೇ ಆಗಿಲ್ಲವ ಯಾವತ್ತಾಗ. ಆ ಇವ್ರು ಇರ್ತಾರಲ್ಲ ಪ್ರೇಮಿಯರು, ಬೆಂಗ್ಳೂರ್ಗೆ ಹೋಗಿದ್ರಲ್ಲ ಏನು ವಿಚಾರ, ಬೆಂಗ್ಳೂರ್ಗೆ ಹೋಗಿದ್ರಲ್ಲ ಏನು ವಿಚಾರ ಅಂತೇಳಿ ಕೆದ್ರಿ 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 ಕೇಳಕತ್ರು. ಇದ್ಕಿದ್ದಂಗೆ ನಿಮ್ಮ ಅವು ನಾಣಿ ನಿಜ ಹೇಳಲಿಲ್ಲ ಅಂದ್ರ ಅಂದ್ಬಿಟ್ರು. ಏನ್ ಮಾಡ್ತೀಯ ಹೇಳು? ಏನೋ ತಾಯಿ ಅಣಿ ಇಟ್ರ? ತಾಯಿ ತಾಯಿ ಲಾಲಿ ಹಾಡು ಹೆತ್ತ ತಾಯಿಗೆ ಉಮ್ಮ ಕೊಟ್ಟು ಮಮ್ಮೂಣಿಸಿ ಮುಕುಳಿ ತೊಳೆದು ಬೆಳೆಸಿದ ಎತ್ತು ತಾಯಿಗೆ. ಓ Right, you are right. ಏ ಬೆಂಡ್ಲಿ, ಒಳಗ್ ಹೊಕ್ಕಿನ ತೋಲೆ ನಿನ್ ಚಪ್ಪಲ ಬಂದ್ಲಿಕ್ಕೆ ಹಾಡಕ ಓಡಾಡಿ. ಇನ್ನಿನ ಹಿಂದಿಂದ ಅದೊಂದ್ ಐತಲ್ಲ ಮರಿ ಸೌಂಡ್ ಬಾಕ್ಸ್, ಇನ್ನ ಅದೊಂದ್ ಮರಿ ಟೇಪ್ ರೆಕಾರ್ಡ್ ಅದೊಂದ್ ಬರ್ತೈತೆ ಊ ಅನ್ಕೊಂತ. ಬಾಲೋಡಿಗೆ ಹೋಗಿತ್ರಿ ಅತ್ತಿಯಾರ. ಹಾ ಕುಂದ್ರಿಸ್ ಬಂದಾನೆ ಅವತ್ತು ಬಾಲೋಡ್ಯಾಗ. ಒಟ್ಟ ತಲೆ ಆಡ್ಕೊಂತ ಕುಂದ್ರಲ್ಲ ಹುಡುಗರು ಕುಟ್ ಅಂತೇಳಿ, ಬ್ಯಾಡ ಅಂದ್ರ ಅವ್ರು ಸಣ್ಣದೈತಿ ಅಂತೇಳಿ, ಏ ಕುಂದ್ರಸ್ಕೊರ ಏನಾಗಲ್ಲ ಅಂತ ಇಟ್ಟು ಬಂದೇನಿ. ಇಟ್ಟು ಬಂದಿ ಹೋಲ್ ಬಿಡು, ಮಕ್ಕಳಂದ್ರ ಹಂಗ ಎಲ್ಲ ತಲೆ ಹಿಡಿಸ್ತಾವ. ಇಟ್ರೇನು ಕೊಟ್ರೇನು ಜೀ ಜಟ್ ಅಂದ್ರೇನು.
ನೋಡ್ shantakka, ಈಕಿನ ಬಾಯ್ ಬಿಟ್ಟಕ್ಕಿ.
ಏ ಬಾಯ್ ಬಿಡೋದಂದ್ರ ಹಂಗಲ್ ಬಿಡ shantakka. ಆಣಿ ಇಟ್ಲ ನಮ್ಮ ನನಗೆ ಅಂತೇಳಿ, ತಾಯಿ ಮ್ಯಾಗ ಆಣಿ ಇಟ್ಟು ಹಂಗೆ ಸುಳ್ಳು ಹೇಳಿ shantakka. ಅದಕ್ಕೆ ಹ್ಞೂನವ ಹಿಂಗೆ ಹಿಂಗೈತಿ ಹಿಂಗೆ ಹಿಂಗೈತಿ ಹಿಂಗೆ ಹಿಂಗೆಲ್ಲ ಅಂತೆಲ್ಲ ಹೇಳ್ಬಿಟ್ಟೆ. ತಣ್ಣ ಕುಂದ್ರಲೆ ಗಿರ್ಜಿ, ನನ್ನಂತಲ್ಲಿ ಇದೆಲ್ಲ ಹೇಳ್ಬೇಡ, ಏನ ಸುಳ್ಳು ಹೇಳಿ. ಯವ್ವ ತಪ್ಪಾಗೈತೆ shantakka, ತಪ್ಪಾಗೈತಿ.
ಯಾವ ತಪ್ಪಾಗೈತೆ shantakka, ತಪ್ಪಾಗೈತ ತಗ.
ಹಂಗ ಒಪ್ಕೋರಿ ಬೆಂಗ್ಲಾರ. ಅರೇ ಶಾಂತಂದು ಅಕ್ಕ ಕೈ ಕೂಗುಸಾಕರ್ರೆ ಗಿರಪ್ಪ. ಆ ಹೆಂಗಿತ್ತು ಬೆಂಗಳೂರ್ದು ಊರು? ಅರೇ ಬಹುತ್ ಅಚ್ಚಾಗೆ ಇತ್ತು. ಅರೇ ನಿಮ್ದು ಎಲ್ಲ ಬಹುತ್ ಬಹುತ್ ಬಡ ಸಿಟಿದು ನೋಡ್ಕೊಂಡು ಬಂದ್ರಿ. ನಮ್ದು ನೋಡಿ ಇಲ್ಲೇ ಇದು ಹಳ್ಳಿ ಒಳಗಡೆ ಹೆಂಗೆ ಬಿತ್ಕೊಂಡಿದೀವಿ. ಅರೇ ನಮ್ದುಗೆ ತುಂಬಾ ಬೇಸರಾಗೆ ಆಗ್ತಿದೆ ಶಾಂತಂದು ಅಕ್ಕ. ನಮ್ದುಗೂನು ಒಳ್ಳೆ ಒಳ್ಳೆ ಊರಿಗೆ ದಿಕ್ಕಾವು ನೋಡ್ಬೇಕು ಅಂತ ತುಂಬಾ ಆಸೆಗೆ ಇದೆ, ಆದ್ರೆ ಏನು ಮಾಡೋದು, ನೋಡಕ್ಕೆ ಆಗೋದಿಲ್ಲ. ಹ್ಮ್ ಈ ಬಚ್ಚಾದು ಗಾಂಡಿಗೆ ತೊಳೆದ್ಬಿಟ್ಟು ಮನೆಗೆ ಎಲ್ಲ ಕೂಳಿಗೆ ಕುಚ್ಬಿಟ್ಟು ಇವ್ರದಿಗೆ ಎಲ್ಲ ಖಾನಾಗೆ ಹಾಕೋದಷ್ಟೊತ್ತಿಗೆ ನಮ್ದು ಜೀವನ ಅರ್ಧ ಬರ್ಬಾದ್ಗೆ ಆಗ್ತಾ ಇದೆ, ಜಿಂದಗಿ ಖರಾಬು. ಏನು ಮಾಡೋದು ಶಾಂತಂದು ಅಕ್ಕ, ನಿಮ್ದು ತರ ನಮ್ದು ಊರಿಗೆ ಅಡ್ಡಾಡಕ್ಕೆ ಆಗೋದಿಲ್ಲ. ನೀನು ಬಂದಿದ್ದಲ್ಲ ಬೆಂಡ್ಲಿ, ಎಲ್ಲ ಅಡ್ಡಾಡ್ತಿರೋ ಮತ್ ಮ್ಯಾಗಿಂತ ಮಾತು ಒಗ್ಗರಣೆ ಒಗಿತೀರಿ. ಅರೆ ಬಸ್ಗೆ ಫ್ರೀಗೆ ಇದ್ದಿದ್ದಕ್ಕೆ ನಮ್ದು ಮರದು ಕಳ್ಸಿದ್ದು. ಅರೆ ದುಡ್ಗೆ ಕೊಟ್ಬಿಟ್ಟು ಅವ್ರದ್ದು ಕಳ್ಸಕ್ಕೆ ಯೋಗ್ಯತೆಗೆ ಇದೆ. ಹ್ಮ್ ಹ್ಮ್ ಏನೋ ಒಂಥರ ವಾಸನೆ ಬರತ್ತಲ್ಲೇ, ಯಾ ಬಿಡಾಡಿಲೆ ಊಸ್ಬಿಟ್ಟಕಿ. ಯವ್ವ shantakka ನಾ ಅಲ್ಲ.
ಯವ್ವ shantakka, ನಾ ಅಲ್ಲ.
ಅರೇ ಮೈ ನೈ ರೇ ಬಾ ಶಾಂತಂದು ಅಕ್ಕ. ಅಯ್ಯಯ್ಯವ್ವ ಹೂಸ್ ಬಿಟ್ಕೊಂತ ಬರೋದು ಬಾಂಬ ಬಸಕ್ಕನಾಕಿ. ಬಾರ ಬಸಕ್ಕ.
ಏಯವ್ವ ಇಲ್ಲಾರ ಬಂದ್ ನೀನ್ ಬಂದ ಬೊಂಗ ಬಂದ್ ಮಾಡ ಯವ್ವ.
ಅಯ್ಯ ಇವರೊಬ್ರು ಬೆಂಗ್ಲಾರ. ಆ ಅಂದಂಗ shantakka ಯಾವ ಬಂದಿವ ಶಾಂತವ? ಇವತ್ತು ಬೆಳಗ್ಗೆ ಬಂದ್ ನೋಡ. ಯಾಕ ಆರಾಮದಿಯಲ್ಲ? ಹೂನ ಆರಾಮದೇನಿ. ಏನಿಲ್ಲ, ಅದು ಒಂಚೂರು ಯಾಕೆ ಹೊಟ್ಟೆಗೆ ಗ್ಯಾಸ್ ಆಗಿತ್ತು ಅಷ್ಟೇ. ಹಾಂ ಅಲ್ಲ, ನಾ ಬರಕ್ಕಿಂತ ಮುಂಚೆ ಮೂ ಮುಚ್ಕೊಂಡಿರಿ ಅಂದ್ರೆ ನಾ ಬಂತನ ಹೊರಗೆ ಬಿಟ್ಕೊಂಡು ಬಂದೆಲ್ಲ, ಇಲ್ಲಿ ಮಠ ಬಂತದ ಅಸ್ನಿ. ಅಯ್ಯೋ ಏನಾಗಲ್ಲ ಬಿಡು, ಹೋಲ್ ಏನು ಬಿಡ್ಲಾರ್ದಾರ ಜಗತ್ನಾಗ ಯಾರದಾರ ಹುಟ್ಟಿದ ಕೂಸ್ ಬಿಡ್ತಾವು. ಹ್ಞೂ ಅದು ಕರೆ. ಆರಾಮದಾರಲ್ಲ ಮಗ ಸೊಸಿ ಎಲ್ಲರೂ? ಎಲ್ಲರೂ ಆರಾಮದಾರ ನೋಡವ. ಹ್ಞೂ ಈ ಸಲ ನಾನು ಬೆಂಗಳೂರಿಗೆ ಹೋಗ್ಬೇಕಂತದೇನಿ, ಒಂಚೂರು ಬೇರೆ ಕೆಲ್ಸದ ಮ್ಯಾಗ ಹೊಂಟೇನಿ. ಹೋದೆ ಅಂದ್ರೆ ಭೇಟಿಯಾಗಿ ಬರ್ತೇನೆ ತಗೋ ಆತ. ಹಾಂ ಭೇಟಿಯಾಗಿ ಬಾ, ಅವ್ರಿಗೊಟ್ಟು ಕುಡಿಸಿ ಬಾ ವಾಸ್ನಿ.
ದಿನ ಆರು ಗಂಟೆ ಐದೂವರೆ ಆರು ಅಂದ್ರೆ ಬಂದ್ಬಿಡ್ತಿದ್ರು. ಇವತ್ತು ಏಳು ಗಂಟೆ ಆದರೂ ಇನ್ನೂ ಬಂದಿಲ್ಲಲ್ಲ. ಯಪ್ಪ, ಇಂಥ ದೇವ್ದಂಥ ಮನ್ಯಾಗ ಅಡ್ಡಾಡಕ್ಕೆ ಒಬ್ಬಕ್ಕೆ ಕೆಟ್ಟ ಹೆದರಿಕೆ ಬರ್ತೈತವ ಯವ್ವ ಆತಾಗ. ಥು, ಏನು ಮಾಡಲಿ? ಹ್ಞೂ ಅತ್ತೆಯರಿಗಾರ ಫೋನ್ ಮಾಡ್ಲೇನ? ಹ್ಞೂ ಫೋನ್ ಮಾಡಿದ್ರೆ ಪಾಪ ಅವ್ರು ಏನು ಮಾಡ್ಬೇಕು? ಫೋನ್ ಮಾಡಿ ಮಾತಾಡಿದ್ರೆ ಮತ್ತೆ ಅವ್ರಿಗೂ ಬೇಜಾರಾಕೈತಿ, ಯಾಕೆ ಒಬ್ಬಾಕೆ ಅದೀಯನ ಅಂತಾರೆ. ಆಮೇಲೆ ಹ್ಞೂ ಅನ್ನೋದು. ಏನು ಮಾಡಲಿ? ಬೇಡ ಪಾಪ ಅವ್ರಿಗೆ ಯಾಕೆ ಹಚ್ಚೋದು? ಏನು ಮಾಡಲಿ? ಯಾರಪ್ಪ ಇಷ್ಟೊತ್ನಾಗ? ಇವರೇ ಇರ್ಬೇಕು. ಅಯ್ಯೋ ಅವ್ವ. ಹಲೋ ಅವ್ವ, ಹೇಳ್ಬೆ, ಆರಾಮದಿ? ಹ್ಞೂನವ್ವ ಆರಾಮದೇನೆ ನೋಡಿ, ನೀ ಆರಾಮದಿಯಲ್ಲ? ಹ್ಞೂ ಬೇ, ನಾ ಆರಾಮದೇನೆ. ಅಪ್ಪ ಅಪ್ಪ ಮಾಡತ್ತನ? ನಿಮ್ಮಪ್ಪ ಈಗ ಹೊರಗೆ ಹೋಗಿದ್ದ ಮ ಪ್ಯಾಟಿಗೆ. ಇವತ್ತು ನಮ್ಮೂರ ಶುಕ್ರವಾರ ಪ್ಯಾಟೆ ಅಲ್ಲ, ಹಂಗಾಗಿ ಚುಮ್ಮಾರ್ ಕಾರ್ದಾಣೆ ಅದು ತೊಗೊಂಡು ಪ್ಯಾಟಿ ಸಂತಿ ಮಾಡ್ಕೊಂಡು ಬರ್ತಾನೀಗ. ಹೌದನ್ವೇ? ಏನು ತಪ್ಸಿದ್ರೆ ಶುಕ್ರವಾರ ಪ್ಯಾಟಿ ತಪ್ಸಲ್ಲ ನೋಡಲ್ಲ ಅವೇ. ಹ್ಞೂನವ, ಅಂದಂಗೆ ನಾಳೆ ಒಂಚೂರು ನಿಮ್ಮಪ್ಪ ನಾನು ಬಂದು ನೋಡ್ಕೊಂಬರೋಣ ಅಂತ ನಿನ್ನ. ಯಾಕೆ ಭಾಳ ದಿನ ಆತಲ್ಲವ ನೋಡೇ ಇಲ್ಲ. ಯಾಕೆ ನನ್ನ ಮನ್ಸಂತೂ ನಿನ್ನ ನೆನ್ಸಾಕತ್ಬಿಟ್ಟತಿ. ಹಾಂ ಹಾಂ ಬಾ ಬಾ, ಅದಕ್ಕೇನಂತ. ಆದ್ರೆ ಅವ್ವ ನಾನು ಅಲ್ಲಿ ಅತ್ತಿಯರ ಮನೆಗಿಲ್ಲ, ನಾನಿಲ್ಲಿ ಬೆಂಗಳೂರಾಗದೀನಿ. ಬೆಂಗಳೂರಾಗ? ಓ, ನಿನ್ನ ಗಂಡನ ಕೆಲಸ ಅಲ್ಲೇ ಐತಲ್ಲ. ಹಾಂ ಹಾಂ ಆತವ, ಬೆಂಗಳೂರಾಗದೇನ? ಇಲ್ಲೇ ಇದ್ದಲ್ಲ ಅದಕ್ಕೆ ಕೇಳಿದೆ. ಹ್ಞೂ ಸರಿ, ಒಟ್ಟಿಗೆ ಅಲ್ಲಿ ಅದಿಯಲ್ಲ, ಆರಾಮದಿಯಲ್ಲ? ಹ್ಞೂ ಬೇ ಆರಾಮದೇನಿ, ಬೆಂಗಳೂರಾಗೆ ಆರಾಮದೀನಿ. ಇವರು ನಾನಿಬ್ಬರೇ ಅದೀನಿ. ಹೌದಾ? ನಿಮ್ಮ ಮನೆಯವರು ಇದು ನಿಮ್ಮ ಅತ್ತಿ ಮಾವ ಅಲ್ಲೇ ಅದಾರನ? ಚಲೋ ಆತ್ ಬಿಡವ, ಎತ್ತಾಗ ಒಟ್ಟು ಖುಷಿ ಆಗದಿಯಲ್ಲ. ಹ್ಞೂ ಅಳ ಆರಾಮದೇನಿ, ಅದ್ನೇನು ಕೇತಿ ಬೇವ, ಮಸ್ತ್ ಅದೇನಿ. ಇವರು ಈಗ ಬರೋ ಹೊತ್ತಾದ ಕೆಲಸದಿಂದ ದಿನ ಇಷ್ಟೊತ್ತಿಗೆ ಬರೋದು, ಏನು ನಾ ಕಾಯ್ಕೊಂತ ಕುಂತಿದ್ದೆ ನೋಡು, ಬರ್ತಾರೆ ಈಗ. ವಾ ಬಾವಲ ಹಾಕೊಂಡಿರ ಇವ, ಬೆಂಗಳೂರು ಪ್ಯಾಟಿ ಗೊತ್ತಿಲ್ಲದೆ ಇರೋ ಊರು ಸುಸುತ್ರಲ್ಲ ಮೊದ್ಲೇ. ಯಾಕೆ ಬೇಕು ಕಳ್ರು ಕಾಕ್ರು ಯಾರ ಒಳಗೆ ನುಗ್ಗಿಗ್ಯಾರ, ಒಬ್ಬೇಕಿ ಇರ್ತಿ ಅಂತ ಗೊತ್ತಾಗಿ. ಏನ ನೀ ಭಾಳ ಹುಷಾರಿರ್ಬೇಕು ನೋಡು. ಹ್ಞೂ ಹುಷಾರಿರ್ತೇನವ. ಆಮೇಲೆ ಇನ್ನೊಂದು, ಇವ್ರು ನನ್ನ ಒಬ್ಬೇಕಿನ ಇರಕ್ಕೆ ಬಿಡೋದೇ ಇಲ್ಲವ. ದಿನಕ್ಕೆ ಹತ್ತು ಸಲ ಆಫೀಸಿಂದ ಫೋನ್ ಮಾಡ್ತಾರೆ ಗೊತ್ತೇನ, ಎಲ್ಲದಿ ಏನು ಎತ್ತ ಅಂತೇಳಿ, ಊಟ ಮಾಡಿದ್ಯಾ, ಬಾಗ್ಲ ಹಾಕೊಂಡಿರ, ಒಬ್ಬಾಕಿ ಇರ್ತಿ ನೋಡು ಅಂತೇಳಿ ದಿನಕ್ಕೆ ಹತ್ತು ಸಲ ಫೋನ್ ಮಾಡ್ತಾರೆ. ಹೌದಾ? ಚಲೋ ಆತ್ ಬಿಡವ, ಎತ್ತಾಗರ ಒಟ್ಟ. ಹಾಂ ಆರಾಮಿರವ, ನೀ ಸುಖವಾಗಿದ್ರೆ ಅಲ್ಲ ಮಗಳೇ ನಾನು ಸುಖವಾಗಿರೋದು. ಹಾಂ ನೀ ಒಟ್ಟು ನಕ್ಕೋಂತ ಚಂದಾಗಿದ್ರೆ ಹಡದ ಹೊಟ್ಟೆ ತಣ್ಣಗಿರ್ತೈತಿ, ಇಲ್ಲ ಅಂದ್ರೆ ಹೆಂಗೆ ಹೇಳು. ಹಾಂ ಖುಷಿಯಾಗಿರವ. ನಿಮ್ಮ ಅಪ್ಪ ಬಂದಂದ್ರೆ ದೊಡ್ಡ ಫೋನ್ ಐತಿ ನಿಮ್ಮ ಅಪ್ಪನ ಕಡೆ, ಅದು ಎಂಥದ ಇಡಿವೆ ಕಾಲ್ ಅಂತ ಮಾಡ್ತಾರಲ್ಲ, ಅದನ್ನ ಹಚ್ಚಿಸ್ತೇನೆ ತಗೋ. ಏನ ನಿಮ್ಮಪ್ಪ ಬರ್ತೈತೆ, ನಂಗೆ ಬರಂಗಿಲ್ಲ. ನಿಮ್ಮಪ್ಪ ಬಂದ್ರೆ ವಿಡಿಯೋ ಕಾಲ್ ಮಾಡ್ತೇನೆ, ಅಳ್ಯಾರ ನೀನು ಇದ್ರೆ ಒಂಚೂರು ಮಾತಾಡ್ರವ. ಏನು ನಿನ್ನ ಭಾಳ ನೋಡಂಗಾಗ್ಬಿಟ್ಟತಿ, ಬೆಂಗಳೂರು ಪೇಟೆಗೆ ನಂಗೆ ಬರೋಕ್ಕಾಗಲ್ಲ. ನೀವು ಯಾವಾಗಾರ ಪುರ್ಸತ್ ಸಿಕ್ಕರೆ ನಿಮ್ಮೂರ ಕಡೆ ಹೊಂಟ್ರ ಒಂಚೂರು ನಮ್ಮ ಮನೆಗೆ ಬಂದೋರಿ, ಒಟ್ಟ ಬಂದೇ ಇಲ್ಲಲ್ಲ. ಹ್ಞೂ ಆಯ್ತವ, ಸರಿ. ಇವ್ರು ಬರೋ ಹೊತ್ತಾತಿ ಈಗ ಇಡ್ತೇನೆ, ನಾಳೆ ನಿಂಗೆ ಪುರ್ಸತ್ ಸಿಕ್ಕಾಗ ಹಚ್ತೇನೆ ಆತ. ಹ್ಞೂ ಆಯ್ತವ ಆಯ್ತು.
ಏನು ಬೇಕಾದ್ದಾಗ್ಲಿ ನನ್ನ ಜೀವನ ನಾನು ಇಲ್ಲೇ ಕಂಡ್ಕೋಬೇಕು. ಸುಮ್ಮನೆ ಮನೆ ಬಿಟ್ಟು ಗಂಡನ ಬಿಟ್ಟು ಅಲ್ಲಿ ಹೋಗಿ ನಮ್ಮ ಅಪ್ಪ ನಮ್ಮ ಅವ್ಗೆ ನಾ ಕಿರಿಕಿರಿ ಕೊಡಬಾರ್ದು. ಬೇಕಾದ್ದಾಗಲಿ ನನ್ನ ಗಂಡನ ಜೊತೆಗೆ ನನ್ನ ಜೀವನ ಕಳಿಬೇಕು. ಕಿರಿಕಿರಿ ಆಗಲಿ ನನ್ನ ಜೀವನ ಅವ್ರ ಜೊತೆ ನಾ ಖುಷಿಯಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಖುಷಿಯಾಗಿ ಅದೀನಿ ಅಂದ್ಕೊಂಡು ನಮ್ಮಪ್ಪ ನಮ್ಮವ್ವ ಆರಾಮಿರ್ತಾರಲ್ಲ, ಅಷ್ಟೇ ಸಾಕು, ಅಷ್ಟೇ ಸಾಕು. ಓ, ಡೋರ್ ಬೆಲ್ ಆಗಾಕತ್ತೈತಿ, ಬಂದ್ರೆ ಏನ? ಸ್ವಲ್ಪ ಸಮಯದ ನಂತರ.
ಒಬ್ಬೇಕೆ ಇರ್ತಿ, ಸೀದಾ ಬಂದು ಡೋರ್ ತೆಗ್ದೇ ಬಿಡೋದಲ್ಲ ಒಂದೇ ಸಲ. ಫಸ್ಟ್ ಅದಕ್ಕಂತ ಒಂದು ಗ್ಲಾಸ್ ಹಾಕ್ಸಿವಲ್ಲಿ, ಅಲ್ಲೇ ಯಾರು ಅಂತ ನೋಡ್ಬೇಕು. ಅಲ್ಲಿ ಕಾಣಿಸ್ಲಿಲ್ಲ ಒಂಚೂರು ಕರ್ಟನ್ ಸರಿಸಿ ಕಿಟಕಿಯಾಗ ಹಸ್ ನೋಡು ಯಾರು ಅಂತೇಳಿ, ಆಮೇಲೆ ಡೋರ್ ಓಪನ್ ಮಾಡು. ಹಂಗೆ ಸುಮ್ಮನೆ ಏಕಾಏಕಿ ಬಂದು ಬೆಲ್ ಆತಂದ ತಕ್ಷಣ ತೆಗೆದ್ಬಿಟ್ರೆ?
ಇಲ್ಲ ರೀ, ಕಳ್ಳರು ಬಂದ್ರೆ ಬೆಲ್ ಮಾಡ್ತಾರನ, ಅದಕ್ಕೆ ನಾನು.
ಹುಚ್ಚುರ್ ಸಂತಿ, ಬೆಲ್ ಯಾಕೆ ಮಾಡಲ್ಲ? ಬೆಲ್ ಮಾಡ್ತಾರ. ಏನ ಯಾರು ಅದಾರ ಅಂತ ಕನ್ಫರ್ಮ್ ಮಾಡ್ಕೊಳಕ. ಅಯ್ಯ ಅಯ್ಯ ಎಲ್ಲ ಒಳಗ್ ಲೈಟ್ ಉರಿತಾ ಇರ್ತೈತಿ, ಕನ್ಫರ್ಮ್ ಮಾಡ್ಕೊಳಕರ ಕೆಲವ್ರು ಇರ್ತಾರ. ಒಬ್ರು ಬಂದು ಬೆಲ್ ಮಾಡ್ತಾರ, ನೀರ್ ಕೇಳ್ದಂಗ್ ಮಾಡಿ ಹಿಂದೆ ನಾಲ್ಕು ಮಂದಿ ಬರ್ತಾರ. ನೋಡು, ನಿನಗೆ ಈ ಬೆಂಗಳೂರು ಸಿಟಿ ಬಗ್ಗೆ ಗೊತ್ತಿಲ್ಲ, ನಿಮ್ಮೂರಾಗ ಇವೆಲ್ಲ ಆಗ್ತಿಲ್ಲ, ಆಗಂಗಿಲ್ಲಲ್ಲ, ಹಂಗಾಗಿ ನಿಂಗೆ ಗೊತ್ತಾಗಲ್ಲ. ಅದಕ್ಕೆ ನಾ ಹೇಳ್ತೇನೆ ಕೇಳ, ನೀನು ಇಲ್ಲಿ ಇಷ್ಟು ಹಿಂಗೆಲ್ಲ ನೀನು ಇದ್ರ ನಡೆಯಂಗಿಲ್ಲ. ಏನ ನೀ ಸುಮ್ಮನೆ ಊರಿಗೆ ಹೋಗ್ಬಿಡಂತೇನ.
ಯಾಕ್ರಿ, ಯಾಕೆ ಊರಿಗೆ ಹೋಗ್ಬೇಕ? ಕದ ಈಗ ಹಿಂಗೆ ತೆಗಿ ಅಂತ ಹೇಳಿರಲ್ಲ, ನಾ ಕಲ್ಕೋತೀನಿ, ಅದಕ್ಕೆ ಊರಿಗೆ ಯಾಕೆ ಹೋಗ್ಬೇಕ? ನೀವೆಲ್ಲ ಬೇಕಾದ ತಿಪ್ಪರ್ಲಾಗ ಹೊಡೆದ್ರು ನಾನು ಊರಿಗೆ ಹೋಗಲ್ಲ. ನಾನು ನಿಮ್ಮ ಹೆಂಡತಿ ನಿಮ್ಮ ಜೊತೆಗೆ ಇರ್ತೀನಿ, ಇದೇ ಮನ್ಯಾಗ ಇರ್ತೀನಿ, ನೀವು ಎಲ್ಲಿ ಇರ್ತೀರ ಅಲ್ಲಿ ಇರ್ತೀನಿ.
ಹ್ಞೂ ದೇವ್ರೇ,
ಊಟಕ್ಕೆ ಬರ್ರಿ, ಕೈಕಾಲು ಮಕ್ಕ ತಕೊಂಡು ಅಡುಗೆ ಮಾಡೇನಿ.
ನಾನು ಊಟ ಮಾಡ್ಕೊಂಬಂದೇನಿ.
ನನ್ನಂತೆಲ್ಲ ಸುಳ್ಳು ಹೇಳ್ಬೇಡ್ರಿ. ಏಳು ಗಂಟೆಗೆ ಏನು ದೆವ್ವ ನೀವು ತಿನ್ನಾಕ? ಆ ಏಳು ಗಂಟೆಗೆ ತಿನ್ನಾಕ ನೀವು ಎಷ್ಟೊತ್ತಿಗೆ ಊಟ ಮಾಡ್ತೀರ ನಂಗೆ ಗೊತ್ತೈತಿ. ತಣ್ಣ ಊಟಕ್ಕೆ ಬರ್ರಿ. ಅಯ್ಯೋ ದೇವ್ರೆ.
ಹಂಗಲ್ಲ ಅಂದ್ರೆ ಪಿಜ್ಜಾ ತಿಂದಿದ್ದೆ, ಅದಕ್ಕೆ ಬೇಡ.
ಪಿಜ್ಜಾ ಬರ್ಗರು ಇವೆಲ್ಲ ನನ್ನಂತೆಲ್ಲ ಹಚ್ಬೇಡ್ರಿ. ನೀವು ಹೇಳಕತ್ತೀನಿ ಕೇಳ್ರಿ ನಾನು ನಿಮ್ಗೆ. ತಂಗಡ ರೊಟ್ಟಿ ಅದು ಹೊಲಸು ಅಂತ ತಿಂದ ಕಾಸ್ಲೆ ಹೊಟ್ಟೆ ಎಲ್ಲ ತ್ರಾಸ ಮಾಡ್ಕೊಂಡು ಚಂದಾಗಿ ಮನ್ಯಾಗ ಅಡುಗೆ ಮಾಡೇನಿ, ಊಟ ಮಾಡೋದು ಕಲೀರಿ. ಈಗ ಊಟ ಮಾಡಿಲ್ಲ ಅಂದ್ರೆ ನಾನು ಊಟ ಮಾಡಲ್ಲ, ಬೇಕಾದ್ದಾಗ್ಲದ.
ಉಪವಾಸ ಮಕ್ಕೊಂಡ್ರೆ ಮಕ್ಕೋ, ಅದು ನಿನ್ನಿಷ್ಟ. ನಾನಂತೂ ಪಿಜ್ಜಾ ತಿಂದೇನಿ, ಹಂಗಾಗಿ ನಂಗೆ ಹೊಟ್ಟೆ ಹಸ್ತಿಲ್ಲ. ನಾ ಈಗ ಹಂಗ ಮಕ್ಕೋತೇನೆ ಅಂತೇಳಿ ಬೇನೆ ತಗೋ.